ಕೆಲವು ಸುದ್ದಿಗಳನ್ನ ಕೇಳಿದ ತಕ್ಷಣ ತುಂಬಾ ಸಂತೋಷವಾಗುತ್ತೆ ಇವತ್ತು ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ ಅಂತ ಕೇಳಿದಾಗ ಐ ಫೆಲ್ಟ್ ವೆರಿ ಗುಡ್ ಅದು ಐ ತಿಂಕ್ ನಮ್ಗಿದ್ದಂತ ಇಮೋಷನಲ್ ಕನೆಕ್ಷನೇ ಕಾರಣ ಅನ್ಸುತ್ತೆ ನನಗೆ ಅಂದ್ರೆ ಅದು ಏನಕ್ಕೆ ಇರ್ಬೋದು ದಿವಸ ಮಾಡಿದ್ರೆ ಕ್ಷಣಗಳ್ರಿ ಅಂದ್ರೆ ಮೊದಲು ಪರದೆ ಮೇಲೆ ಅಂತ ಅವ್ರು ಕೂಗಿದ್ದು ರಾಜರಾವ್ ಅದಾದ್ಮೇಲೆ ಕಳ್ಳ ಹಾಕುಳ್ಳ ರಾಜ ರಾಜಕುಳ್ಳ ಅಂತೆ ಅಲ್ಲಿ ಸುಪ್ರಭಾತ ಅಂತೆ ಬಂಧನ ಅಂತೆ ಮುದ್ದಿನ ಹಾರ ಅಂತೆ ಅವ್ರು ಮಾಡದಂತಹ ಅದ್ಭುತವಾದಂತಹ ಚಿತ್ರಗಳು ಒಂದ್ ಕಡೆ ಇನ್ನೊಂದ್ ಕಡೆ ನನ್ನ ಪರ್ಸನಲ್ ಕನೆಕ್ಷನ್ ಅಂದ್ರೆ ನಾನು ದೀಪಾವಳಿ ಚಿತ್ರ ಮಾಡ ಶೂಟಿಂಗ್ ನಡೀತಾ ಇರುತ್ತೆ ನನ್ಗೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿತ್ತು ಕಾಲಲ್ಲಿ ಇನ್ನೂ ಫ್ರಾಕ್ಚರ್ ಹೀಲ್ ಆಗಿಲ್ಲ ಆಗ್ಲಿ ವಿಷ್ಣು ಸರ್ ಡೇಟ್ ಇದೆ ಅಂದ್ಬಿಟ್ಟು ನಾನು ಶೂಟಿಂಗ್ ಹೋಗಿದ್ದೆ ವಿಷ್ಣು ಸರ್ ನೋಡಿದ್ರು ಏನು ಸರ್ ಬಂದ್ಬಿಟ್ಟಿದೆಯ ಹೀಲ್ ಹೀಲಾಗಿಲ್ಲ ಹೌದು ಸರ್ ನಿಮ್ಮ ಡೇಟು ಅಂತ ಹೇಳಿದ್ರು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ನಾಗ ಕರೆದು ಇಂಥ ಲೆಸನ್ ತೊಗೊಂಡ್ರು ಅಂದ್ರೆ ಅಲ್ಲಯ್ಯ ಅವನೇನೋ ಸಿನ್ಸಿಯರ್ ಆಗಿ ಬರ್ತಂದ್ರೆ ನೀವು ಯಾಕೆ ಕರೀತಾರ ಅಲ್ಲ ಸರ್ ನಿಮ್ಮ ಡೇಟು ನನ್ನ ಡೇಟ್ ಅವ್ನು ಮತ್ತೆ ಯಾ ನಾನು ಒಬ್ಬರೇ ಸ್ಟಾರ ಇವ್ರಲ್ಲ ಮನುಷ್ಯರಲ್ವಾ ಅಂತ ಹೇಳಿದ್ರು ಅವರು ಅಂದ್ರೆ ಅವ್ರಿಗೆ ಇದ್ದಿದ್ದಂಥ ಕೇರ್ ಅದೊಂದು ಕಾರ್ಡ್ ಇರ್ಬೋದು ಈ ಥರ ಹಲವು ಕಾರಣಗಳಲ್ಲಿ ನಾನು ಡೈರೆಕ್ಟ್ ಮಾಡೋಕೆ ನೀನು ಡೈರೆಕ್ಟ್ ಮಾಡ್ಬಿಡೋರು ನನ್ನ ಚಿತ್ರಣ ಅಂತ ವಿಷ್ಣು ಸರ್ ಹೇಳಿದರು ಕೆಲವು ಕಾರಣಗಳಿಂದ ಅದು ಆಗಲಿಲ್ಲ ಆ ಥರ ಪರ್ಸನಲ್ ಕನೆಕ್ಷನ್ ಇರ್ಬೋದು ಅವರು ಮನೆಗೆ ಮರೆಯ ತಕ್ಷಣ ಹೋಗ್ಬಿಡ್ತಿದ್ದೆ ಅವ್ರ ಜೊತೆ ಕಳೆದಂತ ಆ ಕ್ಷಣಗಳು ಅವರು ಒಂದು ಅರೇಬಿಯನ್ ಶೇಖ್ ತರ ಒಂದು ಕಾಸ್ಟ್ಯೂಮ್ ಇತ್ತು ಅದನ್ನ ಹಾಕೊಂಡಿರೋರು ಒಂದು ಸ್ಟೈನ್ಲೆಸ್ ಸ್ಟೀಲ್ ಕಪ್ಪಲ್ಲಿ ಇಬ್ರು ಕಾಫಿ ಕುಡಿತಾ ಮಾಡಿದಂಥ ಚರ್ಚೆಗಳು ಅವರ ಶ್ರೀಧರ ರಾಧಾಕೃಷ್ಣ ಅವರ ಸ್ಟಾಫು ಅವ್ರ ಭಾರತೀಯಮ್ಮನ ಅವರು ಅವ್ರು ಕೊಡ್ತಿದ್ದಂಥ ಗೌರವ ಅವರ ಸಂಬಂಧ ಕೀರ್ತಿ ಅನಿ ಅವರು ಚಂದನ ಆ ಎಂಟ್ಯಾ ಗ್ರೂಪ್ ಆ ಇಡೀ ಇದ್ದಂಥ ವ್ಯಾಲ್ಯೂಸು ಆ ಮೌಲ್ಯಗಳು ಆ ಆತ್ಮೀಯತೆ ಈ ಥರ ಹಲವು ವಿಷಯಗಳು ಎಲ್ಲ ಸೇರಿ ಈ ಇಮೋಷನಿಗೆ ಕಾರಣ ಅನಿಸುತ್ತೆ ಅದೇ ರೀ ಅಂದರೆ ಯಾರೊಬ್ಬರು ಹಿರಿಯರು ನಮ್ಮನ್ನು ಅಗಲಿದಾಗ ಅವರು ಬಿಟ್ಟು ಹೋದಂಥ ನೆನಪುಗಳು ಅಂದರೆ ನನ್ನ ಮತ್ತು ವಿಷ್ಣು ಸರ್ ಮತ್ತೆ ನನಗಿರುವಂಥ ಎಲ್ಲ ನೆನಪುಗಳು ಬಹಳ ಹಿತವಾದ ನೆನಪುಗಳು ಒಂದು ಕಹಿ ನೆನಪಿಲ್ಲ ರೀ ಪ್ರಾಬ್ಲಿ ಆ ಇರಬೇಕು ನನಗಂತೂ ಪರ್ಸನಲಿ ಖುಷಿಯಾಯಿತು ಆ್ಯಂಡ್ ಕೋರ್ಸ್ ಕನ್ನಡ ಚಿತ್ರರಂಗಕ್ಕೆ ಅವರು ಕೊಟ್ಟಂಥ ಕೊಡುಗೆ ಅಪಾರ ಅವರ ಕನ್ನಡದ ಉಚ್ಚಾರಣೆ ಇರ್ಬೋದು ಅವರ ಗೆಸ್ಚರ್ಸ್ ಇರ್ಬೋದು ಅವರ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು ಅವರ ಸ್ಟೈಲ್ ಇರ್ಬೋದು ಅದು ಎಲ್ಲವೂ ಇನ್ನೂ ಬಹಳ ಇಷ್ಟ ಆಗ್ತಿತ್ತು ಕನ್ನಡಿಗರಿಗೆ ಐ ತಿಂಕ್ ಕನ್ನಡಿಗರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಈಗ ಅವರಿಗೆ ಕರ್ನಾಟಕ ರತ್ನವನ್ನು ಘೋಷಿಸಿದೆ ಐ ಥಿಂಕ್ ದಟ್ಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ಅದೇ ಸಮಯದಲ್ಲಿ